ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
Guru Mini Truck, welcome to my YouTube channel. ಇವತ್ತು ಬೆಳಗ್ಗೆ ನಾವು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ 8:30ಗೆ ಡ್ಯೂಟಿ ಆನ್ ಮಾಡಿದರೆ ಟೈಮ್ 10:20 ಆಗೈತೆ. ಇವಾಗ ತಾನೇ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಬಂದುಬಿಟ್ಟು ಇಲ್ಲಿಂದ ಸೋಲದೇವನಹಳ್ಳಿ, ಡ್ರಾಪ್ ಬಂದುಬಿಟ್ಟು ಚಿಕ್ಕಬಾಣಾವರ ರೈಲ್ವೆ ಸ್ಟೇಷನ್ ಹಾಕಿದ್ದಾರೆ. ಕಸ್ಟಮರ್ಗೆ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಅಂತ ಹೇಳಿದ್ರೆ, ಸರಿ ಸರ್ ಆಯ್ತು ಬರ್ತೀನಿ ಅಂತ ಹೇಳಿದ್ದೀನಿ. ಬನ್ನಿ ಪಿಕಪ್ ಲೊಕೇಶನ್ ಹತ್ರ ಹೋಗೋಣ. ಇಲ್ಲಿಂದ 3 ಕಿಲೋಮೀಟ್ರ್ ತೋರಿಸುತ್ತೆ ಪಿಕಪ್ ಲೊಕೇಶನ್. ಆಚಾರ್ಯ ಕಾಲೇಜ್ ರೋಡ್ ಇದು. ಇದೇ ರೋಡ್ ಹೋದರೆ ಸೀದಾ Hesaraghatta main road Soladevanahalli railway station ಹತ್ರ ಹೋಗುತ್ತೆ. ಇಲ್ಲಿದೆ ಇನ್ನೂ ಒಂದು 350 ಮೀಟ್ರ್ ಐತೆ. ಆ ಡೆಡ್ ಎಂಡ್ ಕಾಣುತ್ತೆ ಅಲ್ಲೇ. 10:35 ಆಗೈತೆ. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಸೈಡ್ಗೆ ಹಾಕಿದ್ದೀನಿ, ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ. ಹೆಸರುಘಟ್ಟ ಮೇನ್ ರೋಡ್ ಇಲ್ಲಿ ಗಾರ್ಡನ್ ಐಟಮ್ ಲೋಡ್ ಮಾಡ್ತಾ ಇದ್ದಾರೆ. ಎಲ್ಲ ಲೋಡ್ ಆಗೈತೆ. ಇಲ್ಲಿಂದ ಡ್ರಾಪ್ ಲೊಕೇಶನ್ 2.5 ಕಿಲೋಮೀಟ್ರ್ ಐತೆ. ನೀವು ಹಂಗೆ ಹೋಗ್ಬೇಕು. ಹಿಂಗೆ ಹೋದರೆ ಓಲ್ಡ್ ರೈಲ್ವೆ ಸ್ಟೇಷನ್ನು, ರೈಟ್ ಎತ್ಕೊಂಡು ಮುಂದೆ ಲೆಫ್ಟ್ ಹೋಗ್ಬೇಕು. Opposite road railway station road. ಇದೇ ಬಿಲ್ಡಿಂಗು. ಇವಾಗ ತಾನೇ ಬಂದಿದ್ದೀನಿ. ಡ್ರಾಪ್ ಲೊಕೇಶನ್ ಟೈಮ್ 10:50 ಆಯ್ತು. ಹಿಂದೆಗಡೆ ನಿಲ್ಸಿದ್ದೀನಿ, ಅನ್ಲೋಡ್ ಮಾಡ್ತಾಯಿದ್ದಾರೆ. ಫಸ್ಟ್ ಡ್ಯೂಟಿ ಕಂಪ್ಲೀಟ್ ಆಗೋಯ್ತು, ಎಲ್ಲ ಅನ್ಲೋಡ್ ಆಗೈತೆ. ಮಾಡಿ 45 ನಿಮಿಷಕ್ಕೆ ಇವಾಗ ತಾನೇ ಒಂದು ಡ್ಯೂಟಿ ಬಿದ್ದೈತೆ. ಟೈಮ್ ಅವಾಗ 11:45 ಆಗೈತೆ. ಪಿಕಪ್ ಬಂದುಬಿಟ್ಟು ಇಲ್ಲಿಂದ 2 ಕಿಲೋಮೀಟ್ರ್ ಐತೆ, ಸಪ್ತಗಿರಿ ಕಾಲೇಜಿದ್ದ ಒಳಗಡೆಗೆ. ಡ್ರಾಪ್ ಬಂದುಬಿಟ್ಟು ಸುಧಾಮ್ ನಗರಕ್ಕೆ. ಕಸ್ಟಮರ್ಗೆ ಫೋನ್ ಮಾಡಿದ್ದೆ, ಏನೋ ಇಂಜಿನ್ ಐಟಮ್ ಐತಂತೆ. ಪಿಕಪ್ ಲೊಕೇಶನ್ ಹತ್ರ ಹೋಗೋಣ. ಡ್ರಾಪ್ ಬಂದುಬಿಟ್ಟು ಸುಧಾಮ್ ನಗರ. ಅಮೌಂಟು 830 ರೂಪಾಯಿ ಬಿದ್ದೈತೆ. ಇದೇ ರೋಡು ಸೀದಾ ಹೋಗ್ಬೇಕು. ಇವಾಗ ತಾನೇ ಬಂದಿದ್ರೆ ಟೈಮ್ ಅವಾಗ 11:55 ಆಗೈತೆ. ರಿವರ್ಸ್ ಹಾಕಿ ನಿಲ್ಸಿದ್ದೀನಿ, ಲೋಡ್ ಮಾಡ್ತಾಯಿದ್ದಾರೆ. ಇಲ್ಲಿದ್ದ ಡ್ರಾಪ್ ಲೊಕೇಶನ್ 20 ಕಿಲೋಮೀಟ್ರ್ ಐತೆ. 1 ಅವರ್ 10 ನಿಮಿಷ ತೋರಿಸ್ತೈತೆ. ಆಂಜನೇಯನ ದೇವಸ್ಥಾನ. ವಾರ ಫುಲ್ ಜಾಮ್ ಆಗೋಗ್ಬಿಟ್ಟೈತೆ ಗೊರಗುಂಟೆಪಾಳ್ಯ. ಇದು ಊರ್ವಶಿ ಥಿಯೇಟ್ರು. ನಿಮ್ಮ ಮುಂದೆಗಡೆ ಸಿಗ್ನಲ್ ಆಗಿ ಲೆಫ್ಟ್ ಎತ್ಕೊಂಡು ಹೋಗ್ಬೇಕು. ಸಿದ್ದಯ್ಯ ರೋಡು. ಕಸ್ಟಮರ್ ಫೋನ್ ಮಾಡೋಣ ರೀ, ಅಲ್ಲಿ ಐದಾರೋ ಇಲ್ಲೋ. ರೋಡ್ ಐಟಮ್ ಎಲ್ಲ ಇಲ್ಲೇ ಸಿಗೋದು ನೋಡಿ. Seconds item.
ಇದು ಸಿದ್ದೆ ರೋಡು. ಇವಾಗ ತಾನೇ ಬಂದಿದ್ದೇನೆ. ಟೈಮ್ ಅವಾಗೆ 1:35 ಆಗೈತೆ. ರಿವರ್ಸ್ ಹಾಕಿ ನಿಲ್ಸಿದ್ದೀನಿ. ಕಸ್ಟಮರ್ ಫೋನ್ ಮಾಡಿದ್ರು, ಒಂದು 5 ನಿಮಿಷ ವೆಯ್ಟ್ ಮಾಡಿ ಬರ್ತಾಯಿದ್ದೀನಿ ಅಂತ ಹೇಳಿದ್ರು. ನೋಡೋಣ ಎಷ್ಟೊತ್ತು. ಎಲ್ಲ ಅನ್ಲೋಡ್ ಮಾಡ್ತಾರೆ. ಎಲ್ಲ ಅನ್ಲೋಡ್ ಆಯಿತು. ಕಸ್ಟಮರ್ ಅಮೌಂಟೇ ಕೊಟ್ಟಿರಲಿಲ್ಲ. ಇವಾಗ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಇಲ್ಲಿದೆ 2.5 ಕಿಲೋಮೀಟ್ರು. ಪಿಕಪ್ ಬಂದ್ಬಿಟ್ಟು JC road, drop ಬಂದ್ಬಿಟ್ಟು ಇದಕ್ಕೆ ಬಿದ್ದೈತೆ ಮಾಗಡಿ ರೋಡ್ ಹತ್ರ. ಅಲ್ಲಿ ಹೋದರೆ ಪಿಕಪ್ ಲೊಕೇಶನ್ ಗೊತ್ತಾಗುತ್ತೆ ಎಲ್ಲಿ ಎಕ್ಸಾಕ್ಟ್ ಅಂತ. ಬನ್ನಿ ನಾನು ಕಸ್ಟಮರ್ಗೆ ಫೋನ್ ಮಾಡಿದ್ದೆ. ಒಂದೇ ಒಂದು ಜನ್ರೇಟ್ ಐತಂತೆ ಐಟಮ್. ಇನ್ನು ಇಲ್ಲಿಂದ 1 ಕಿಲೋಮೀಟ್ರ್ ಐತೆ ಪಿಕಪ್ ಲೊಕೇಶನ್. ಅದೇ JC road. 1:50 ಆಗೈತೆ. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದೆ. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ. ಇದೇ ಬಿಲ್ಡಿಂಗ್. ಎಲ್ಲ ಲೋಡ್ ಆಗೈತೆ, ಒಂದೇ ಒಂದು ಜನ್ರೇಟ್ರು. ಪಿಕಪ್ ಲೊಕೇಶನ್ನು ಸೊಂಡೆಕೊಪ್ಪ ಹತ್ರ. ಟೋಟಲ್ ಇಲ್ಲಿಂದ 38 ಕಿಲೋಮೀಟ್ರ್ ಐತೆ. ಟೌನ್ ಹಾಲ್ ಹತ್ರ ಫ್ಲೈಓವರ್ ಹತ್ತಿದ್ದೀನಿ. ಇಲ್ಲಿಂದ ಡ್ರಾಪ್ ಲೊಕೇಶನ್ಗೆ 1 ಅವರ್ 20 ನಿಮಿಷ ತೋರಿಸ್ತೈತೆ ಡ್ರಾಪ್ ಲೊಕೇಶನ್. ಸೊಂಡೆಕೊಪ್ಪ ರೋಡ್ ಇದು. ಎಲ್ಲ ಮಣ್ಣು ರೋಡು, ಫಾರ್ಮ್ ಹೌಸ್. ಇಲ್ಲಿದ್ದ ಇನ್ನೂ 1 ಕಿಲೋಮೀಟ್ರ್ ಐತೆ. ಇದೇ ಬಿಲ್ಡಿಂಗು ಡ್ರಾಪ್ ಲೊಕೇಶನ್. ಬನ್ನಿ ಒಳಗಡೆ ಹೋಗಿ ಅನ್ಲೋಡ್ ಮಾಡೋಣ. ಇದೆ ಫಾರ್ಮ್ ಹೌಸ್. ಆ ಟೈಮ್ ಅವಾಗ 4 ಗಂಟೆ ಆಗೈತೆ. ರಿವರ್ಸ್ ಹಾಕಿ ನಿಲ್ಲಿಸಿದ್ದೀನಿ. ಹಿಂದೆಗಡೆ ಜನ್ರೇಟ್ ಅನ್ಲೋಡ್ ಮಾಡ್ತಾ ಇದ್ದಾರೆ. ಎಲ್ಲ ಅನ್ಲೋಡ್ ಆಯಿತು. ಅಮೌಂಟ್ ಬಂದ್ಬಿಟ್ಟು 1300 ರೂಪಾಯಿ ಅಮೌಂಟ್ ಕೊಟ್ಟರು. ಹಂಗೆ ಕಸ್ಟಮರು ಮೊಟ್ಟೆ ಕೊಟ್ಟಾರ, ನಾಟಿ ಕೋಳಿ ಮೊಟ್ಟೆ. ಇಲ್ಲಿ ನೋಡಿ, ಇದು 3 ಕೊಟ್ಟಿದ್ದಾರೆ ನಾಟಿ ಕೋಳಿ ಮೊಟ್ಟೆ. ನೋಡೋಣ, ಇಲ್ಲಿ ಮೇನ್ ರೋಡ್ಗೆ ಹೋಗಿ ಹಾಕಮ್ಮನ, ಯಾವನ ಬಿದ್ದರೆ ಮಾಡೋದು, ಇಲ್ಲಾಂದರೆ ಏರಿಯಾ ಕಡೆ ಹೋಗ್ತಾ ಅಲ್ಲೇ ವೆಯ್ಟ್ ಮಾಡ್ಕೊಂಡು ಹೋಗೋದು. ಒಂದು ಕ್ಷಣ ಈ ಹುಡುಗರೆಲ್ಲ ಕೈ ಅಡ್ಡ ಹಾಕಿದ್ಕೆ, ಡ್ರಾಪ್ ಮಾಡಿದ್ಕೆ ಒಂಥರ ಖುಷಿ ಆಗೋಗ್ಬಿಡ್ತು. ಆದರೆ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೂ ಹಿಂಗೆ ಯಾರನ್ನ ಗಾಡಿ ಬಂದರೆ ಅಡ್ಡ ಹಾಕೊಂಡು ಹತ್ಕೊಂಡು ಹೋಗ್ತಿದ್ವಿ. ಒಂದು ಸರಿ ನೆನಪಾಗೋಗ್ಬಿಡ್ತು ಸ್ಕೂಲ್ ಟೈಮ್. ಈ ರೋಡು ಸೀದಾ ನರಮಂಗ್ಲಕ್ಕೆ ಹೋಗುತ್ತೆ, ಈ ಕಡೆ ಸೊಂಡೆಕೊಪ್ಪ ಕಡೆ ಬರುತ್ತೆ. ಇಲ್ಲಿದ್ದ ಸೀದಾ 22 ಕಿಲೋಮೀಟ್ರ್ ಐತೆ ಮನೆಗೆ, ಏರಿಯಾಕ್ಕೆ. ಅಲ್ಲಿದ್ದ ಬರ್ತಾ ಇದ್ದೀನಿ, ಯಾವುದು ಸೌಂಡ್ ಇಲ್ಲ. ನೋಡೋಣ, ಹೋಗ್ತಾ ಇದ್ರೆ ಬೀಳ್ತಾವೆ ಹಂಗೆ.